Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ದಿನ ವಿಶೇಷವಾಗಿ ಹಚ್ಚುವಂಥ ಒಂದು ಅಖಂಡ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತಹ ದೀಪಾರಾಧನೆ ಏನಿದೆ, ಈ ದೀಪವನ್ನು ನೀವು ಶ್ರಾವಣದಲ್ಲಿಯೂ ಕೂಡ ಹಚ್ಬೋದು. ಅಥವಾ ಏಳು ವಾರಗಳು ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಮಾಡ್ತಾರೆ ಈ ಮಾರ್ಗಶಿರ ಮಾಸದಲ್ಲಿ ಅಥವಾ ಬೇರೆ ಯಾವುದೇ ತಿಂಗಳಲ್ಲಿ, ಅವರು ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ಈ ದೀಪವನ್ನು ವಿಶೇಷವಾಗಿ ವೈಕುಂಠ ಏಕಾದಶಿ ದಿನ ಹಚ್ಚೋದ್ರಿಂದ ನಿಮ್ಮ ಎಲ್ಲ ಕನಸುಗಳು ಹಾಗೆ ಇಚ್ಛೆಗಳು ಈಡೇರುತ್ತೆ ಅಂತ ಹೇಳ್ಬೋದು. ಇನ್ನು ಈ ದೀಪವನ್ನು ಹಚ್ಚುವವರು ಉಪವಾಸ ಇದ್ದು ಈ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಉಪವಾಸ ಅಂದರೆ ಒಂದೊತ್ತಿನ ಉಪವಾಸ ಇದ್ದು, ಅಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ರಾತ್ರಿ ಮಾತ್ರ ಊಟ ಮಾಡುವಂಥದ್ದನ್ನು ಒಂದೊತ್ತು ಉಪವಾಸ ಅಂತ ಕರೀತಾರೆ. ಆ ಉಪವಾಸವನ್ನು ಇದ್ದು ನೀವು ದೀಪವನ್ನು ಹಚ್ಬೋದು. ಅಥವಾ ನೀವು ಹಾಲು ಹಣ್ಣನ್ನು ತಿನ್ಕೊಂಡು ಕೂಡ ಉಪವಾಸ ಇದ್ದು ಈ ದೀಪವನ್ನು ಹಚ್ಬೋದು. ಉಪವಾಸ ಇರೋದಕ್ಕಾಗಲ್ಲ ಅನ್ನೋರು ಕೂಡ ಈ ದೀಪವನ್ನು ಹಚ್ಬೋದು, ತೊಂದರೆ ಇಲ್ಲ. ಈ ಅಖಂಡ ದೀಪಾರಾಧನೆ ಮಾಡೋದಕ್ಕೆ ಮೊದಲು ದೀಪವನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ ತಯಾರು ಮಾಡ್ಕೊಳ್ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಅಕ್ಕಿ ಹಿಟ್ಟನ್ನು ನೀವೇ ಅಕ್ಕಿಯನ್ನು ಸ್ವಲ್ಪ ನೆನೆಸಿ ಒಣಗಿಸ್ಬಿಟ್ಟು ಅನಂತರ ಮನೇಲೇ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಜರಡಿ ಹಿಡಿದ್ರೆ ತುಂಬ ಒಳ್ಳೆಯದು. ಅಥವಾ ನೀವು ಮಿಲ್ಗೆ ಹಾಕ್ಸ್ಕೊಂಡ್ರು ಅಂಥ ಅಕ್ಕಿ ಹಿಟ್ಟನ್ನು ಕೂಡ ನೀವು ಬಳಸ್ಬೋದು. ಈ ಅಕ್ಕಿ ಹಿಟ್ಟಿನ ಒಂದು ಹಿಟ್ಟನ್ನು ತಯಾರು ಮಾಡ್ಕೊಳ್ಬೇಕಾಗತ್ತೆ. ಆ ಅಕ್ಕಿ ಹಿಟ್ಟಿನ ಒಂದು ಹಿಟ್ಟನ್ನು ತುಂಬ ತೆಳುವಾಗುವಲ್ಲ, ತುಂಬ ಗಟ್ಟಿಯಾಗುವಲ್ಲ, ಆ ರೀತಿ ತಯಾರು ಮಾಡ್ಕೋಬೇಕು. ಈ ರೀತಿ ಅಗಲವಾಗಿರುವಂಥ ದೀಪವನ್ನು ತಯಾರು ಮಾಡ್ಕೊಳ್ಬೇಕು. ಯಾಕಂದರೆ ಏಳು ಬತ್ತಿಗಳನ್ನು ಹಾಕಬೇಕಲ್ವ, ಹಾಗಾಗಿ ದೊಡ್ಡದಾಗಿರುವಂಥ ದೀಪವನ್ನೇ ತಯಾರು ಮಾಡ್ಕೋಬೇಕು. ನೀವು ಈ ರೀತಿ ದೊಡ್ಡ ದೀಪವನ್ನು ಮಾಡಿ ಹಚ್ಚೋಲ್ಲ, ಏಳು ದೀಪಗಳನ್ನೇ ಹಚ್ಚುತ್ತೀವಿ ಅಂದರೆ ಚಿಕ್ಕ ಚಿಕ್ಕದಾಗಿ ದೀಪಗಳನ್ನ ಮಾಡಿಕೊಂಡು ದೇವ್ರ ಮುಂದೆ ಹಚ್ಬೋದು. ಏಳು ದೀಪಗಳನ್ನ ಮಾಡೋದಕ್ಕಾಗಲ್ಲ, ಒಂದೇ ಒಂದು ದೀಪ ಮಾಡ್ತೀವಿ ಅಂತ ಅನ್ನೋರು ಈ ರೀತಿ ಒಂದೇ ದೀಪವನ್ನು ಮಾಡಿ ಆ ದೀಪದ ತುಂಬ ಎಣ್ಣೆಯನ್ನು ಹಾಕಿ ಏಳು ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಬೋದು. ಆ ದೀಪಕ್ಕೆ ಇವಾಗ ನಾನು ಅರಿಶಿನ ಕುಂಕುಮ ಇಟ್ಟಿದ್ದೀನಿ, ಹಾಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಏಳು ಬತ್ತಿಗಳನ್ನು, ಎರಡೆರಡು ಬತ್ತಿಗಳನ್ನು ಜೋಡಿ ಮಾಡಿ ಏಳು ಬತ್ತಿಗಳನ್ನು ಹಾಕ್ತಾಯಿದ್ದೀನಿ. ನಾನು ಈ ಅಕ್ಕಿ ಹಿಟ್ಟಿನ ದೀಪವನ್ನು ಶಂಖಚಕ್ರ ನಾಮದ ಒಂದು ದೀಪ ಇದೆಯಲ್ಲ ಅದರೊಳಗಡೆ ಇಟ್ಕೊಂಡಿದ್ದೀನಿ. ಅದರೊಳಗಡೆನೇ ಇಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಒಂದು ಹಿತ್ತಾಳೆ ತಟ್ಟೆ ಮೇಲೂ ಕೂಡ ನೀವು ಈ ದೀಪವನ್ನು ಇಡ್ಬೋದು. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಶಂಖಚಕ್ರ ನಾಮದ ಒಂದು ದೀಪ ಇರೋದಿಲ್ಲ. ಇದ್ದರೆ ನೀವು ಅಕ್ಕಿ ಹಿಟ್ಟಿನ ದೀಪ ಮಾಡಿ ಹಚ್ಚೋದಕ್ಕಾಗಲ್ಲ ಅಂತಂದರೆ ಡೈರೆಕ್ಟಾಗಿ ಶಂಖಚಕ್ರ ನಾಮದ ದೀಪ ಇರುತ್ತಲ್ಲ ಅದಕ್ಕೇ ಎಣ್ಣೆ ಹಾಕಿ ಹಚ್ಬೋದು. ಆದರೆ ಅಕ್ಕಿ ಹಿಟ್ಟಿನ ದೀಪ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂಥದ್ದು. ಹಾಗೆ ಅಕ್ಕಿ ಹಿಟ್ಟನ್ನು ನೀವು ಕಲಿಸ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ಬೆಲ್ಲ ಆಗಲಿ ಅಥವಾ ಬಾಳೆಹಣ್ಣಾಗಲಿ ಅಥವಾ ಹಾಲಾಗಲಿ ಹಾಕ್ಬಿಟ್ಟು ಕಲಸಿದ್ರೆ ತುಂಬ ಒಳ್ಳೆಯದು.
ಇನ್ನು ಈ ದೀಪವನ್ನು ಹಚ್ಚೋದಕ್ಕೆ ನೀವು ಎಲ್ಲಿ ದೀಪ ಹಚ್ತೀರೋ ಅಲ್ಲಿ ನೀಟಾಗಿ ಶುದ್ಧಿ ಮಾಡ್ಕೊಳ್ಳಿ. ಅಂದರೆ ನೀರಿಂದಾಗಲಿ ಅರ್ಶಿಣದಿಂದಾಗಲಿ ಹಚ್ಚಿಬಿಟ್ಟು, ಅಥವಾ ಗೋಮಯ ಇರುತ್ತಲ್ಲ ಸಗಣಿ, ಅದನ್ನು ಕೂಡ ಹಾಕಿ ಒರೆಸ್ಬಿಟ್ಟು ಅನಂತರ ಅದ್ರ ಮೇಲೆ ಶಂಖ ಚಕ್ರ ನಾಮದ ಹಾಗೆ ಅಥವಾ ಗದೆ ಅಥವಾ ಶ್ರೀ ಈ ಮೂರು ರಂಗೋಲಿಗಳನ್ನು ಹಾಕ್ಕೊಂಡು ಅದ್ರ ಮೇಲೆ ಹಿತ್ತಾಳೆ ತಟ್ಟೆ ಇಟ್ಕೊಳ್ಳಿ. ಅದ್ರ ಮೇಲೆ ನೀವು ದೀಪ ಮಾಡ್ಕೊಂಡಿರ್ತೀರಲ್ಲ ಅಕ್ಕಿ ಹಿಟ್ಟಿಂದು, ಅದನ್ನು ಇಟ್ಕೊಂಡು ಇವಾಗ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಈ ದೀಪವನ್ನು ಏಕಾರ್ತಿಯಿಂದ ಹಚ್ಕೋಬೇಕು. ಯಾವುದೇ ದೀಪ ಆದರೂ ಅಥವಾ ವಿಶೇಷ ದೀಪಾರಾಧನೆಗಳಲ್ಲಿ ನೀವು ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ದೀಪವನ್ನು ಹಚ್ಚಬಾರ್ದು. ಹಾಗಾಗಿ ಏಕಾರ್ತಿಯನ್ನು ಮಾಡಿಕೊಂಡು, ಏಕಾರ್ತಿ ಅಂದರೆ ಇನ್ನೇನಿಲ್ಲ, ಒಂದು ತುಪ್ಪದ ಬತ್ತಿ ಅಥವಾ ಎರಡು ನಾರ್ಮಲ್ ಬ ದೀಪಕ್ಕೆ ಹಾಕುವಂಥ ಬತ್ತಿಯನ್ನು ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ನೆನೆಸ್ಬಿಟ್ಟು ಅದನ್ನು ಹಚ್ಕೊಂಡು ಅದರಿಂದ ದೀಪವನ್ನು ಹಚ್ಚೋದು. ಈಗ ಆ ದೀಪಕ್ಕೆ ಹೂವಿನಿಂದ ಹಾಗೆ ತುಳಸಿಯಿಂದ ಅಲಂಕಾರವನ್ನು ಮಾಡಿದ್ದೀನಿ. ಈ ದೀಪವನ್ನೇ ಸಾಕ್ಷಾತ್ ವಿಷ್ಣು ಅಂತ ಭಾವಿಸಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ತಾಂಬೂಲ ನೈವೇದ್ಯವನ್ನು ಕೂಡ ನೀವು ದೀಪದ ಮುಂದೆ ಇಡಬೇಕು. ಅನಂತರ ದೀಪದ ಪೂಜೆಯನ್ನು ಮಾಡಬೇಕಾಗುತ್ತೆ. ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಒಂದು ಹೂವನ್ನು ಇಟ್ಟು ಅನಂತರ ಧೂಪವನ್ನು ತೋರಿಸ್ಬೇಕು. ಧೂಪವನ್ನು ತೋರಿಸೋದ್ರ ಮುಖಾಂತರ ನಿಮ್ಮ ಇಷ್ಟಗಳೇನಾದರೂ ಇದ್ದರೆ ಅಥವಾ ನಿಮ್ಮ ಕಷ್ಟಗಳು ಯಾವುದಾದ್ರೂ ಇದ್ದರೆ ಅದನ್ನು ದೇವ್ರ ಹತ್ರ ಹೇಳಿಕೊಂಡು ಧೂಪವನ್ನು ಮಾಡಿ ಹಾಗೆ ಆರತಿಯನ್ನು ಕೂಡ ಮಾಡಬೇಕು. ಇನ್ನು ವಿಸರ್ಜನೆ, ದೇವರ ವಿಸರ್ಜನೆ ಆದ ನಂತರ ಈ ದೀಪದ ವಿಸರ್ಜನೆಯನ್ನು ಕೂಡ ಮಾಡಬೇಕಾಗತ್ತೆ. ದೀಪವನ್ನು ನೀರಿನಲ್ಲಿ ಕರಗಿಸಿ ಯಾವುದಾದ್ರೂ ಗಿಡಕ್ಕೆ ಹಾಕ್ಬೋದು ಅಥವಾ ಮರದ ಬುಡಕ್ಕೆ ಹಾಕ್ಬೋದು, ಅಥವಾ ಆ ದೀಪವನ್ನು ನಿಮಗೆ ಹತ್ರದಲ್ಲಿ ಯಾವುದಾದ್ರೂ ಹಸುಗಳು ಸಿಕ್ಕಿದ್ರೆ ಆ ಹಸುವಿಗೆ ಈ ಒಂದು ದೀಪ ಏನಿದೆ ಅದನ್ನು ತಿನ್ನಿಸ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಅಕ್ಕಿ ಹಿಟ್ಟಿನ ದೀಪವನ್ನು ಯಾವ ರೀತಿ ಹಚ್ಚೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.